Hi friends, welcome back to my channel. ಇವತ್ತಿನ ದಿನ ಮಂಡಕ್ಕಿ ಉಂಡೆನ ಯಾವ ರೀತಿ ಮಾಡೋದಂತ ಹೇಳ್ಕೊಡ್ತೀನಿ ಬನ್ನಿ. ಇದು ನಾನಿಲ್ಲಿ ಒಂದು ಲೀಟರ್ ಮಂಡಕ್ಕಿ ತೊಗೊಂಡಿದ್ದೀನಿ, ಕ್ಲೀನ್ ಮಾಡಿಕೊಂಡು ಸೈಡಿಗೆ ಎತ್ತಿಟ್ಕೊಂಡಿದ್ದೀನಿ. ನಂತರ ಒಂದು ಪ್ಯಾನ್ ತೊಗೊಂಡು ಒಂದು ಕಪ್ ಬೆಲ್ಲಕ್ಕೆ ಅರ್ಧ ಕಪ್ ನೀರು ಹಾಕ್ಬಿಟ್ಟು ಬೆಲ್ಲ ಕರಗಿದ ಮೇಲೆ ಅದನ್ನ ಶೋಧಿಸ್ಕೋಬೇಕು. ಆಮೇಲೆ ಪಾಕ ಬಂದಿದೆಯೋ ಇಲ್ಲ ಅಂತ ಚೆಕ್ ಮಾಡೋಕ್ಕೆ ಒಂದು ಪ್ಲೇಟಲ್ಲಿ ನೀರು ತೊಗೊಂಡು ಅದಕ್ಕೆ ಸ್ವಲ್ಪ ಬೆಲ್ಲದ ಪಾಕ ಹಾಕಿ ನೋಡಬೇಕು. ಅದೇನಾದರೂ ಪ್ಲೇಟ್ ಬಿಟ್ಟು ಮೇಲೆ ಬಂದಿದೆ ಅಂದರೆ ಪಾಕ ಆಗಿದೆ ಅಂತ. ಈ ಥರ ಕಿತ್ತಾಗ ಮೇಲೆ ಬರಬೇಕು, ಆವಾಗ ಸರಿಯಾದ ಪ್ರಮಾಣದಲ್ಲಿ ಪಾಕ ಬಂದಿದೆ ಅಂತ. ನಂತರ ಆ ಪಾಕನ ನಾವೇನು ಮಂಡಕ್ಕಿ ತೊಗೊಂಡಿದ್ದೀವೋ ಅದಕ್ಕೆ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ತುಂಬ ಬಿಸಿ ಇರುತ್ತೆ, ಚೌಟಲ್ಲೇ ಸ್ವಲ್ಪ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಆಮೇಲೆ ಚಿಕ್ಕ ಚಿಕ್ಕದಾಗಿ ಉಂಡೆಗಳನ್ನು ಕಟ್ಕೋಬೇಕು. ಮಂಡಕ್ಕಿ ಉಂಡೆಗೆ ಕಲರ್ಸ್ ಕೂಡ ಬಳಸ್ಕೋಬೋದು, ಬಟ್ ನಾನಿಲ್ಲಿ ಯಾವುದೇ ರೀತಿಯ ಕಲರ್ಸ್ನ ಬಳಸಿಲ್ಲ. ನೀವು ಒಂದ್ಸರಿ ಟ್ರೈ ಮಾಡಿ. ಈ ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.